ನಮಸ್ಕಾರ Naitika Patha ಕುಟುಂಬ. ನಮಸ್ಕಾರ. ಕಪಿಲವಸ್ತುವಿನಲ್ಲಿ ಸಿದ್ದಾರ್ಥ ಗೌತಮನ ಆರಂಭಿಕ ಜೀವನದ ಆನಂದಮಯ ನೋಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ. ಮಿನುಗುವ ನಕ್ಷತ್ರ ಅಭಯ ದೇವಸ್ಥಾನಕ್ಕೆ ಅವನ ಪವಿತ್ರ ಭೇಟಿಯಿಂದ ಹಿಡಿದು ಪ್ರಸಿದ್ಧ ವಿದ್ವಾಂಸರ ಅಡಿಯಲ್ಲಿ ಅವನ ಪ್ರಜ್ಞಾವಂತ ಶಿಕ್ಷಣದವರೆಗೆ ಬುದ್ಧನಾದ ರಾಜಕುಮಾರನ ಮೊದಲ ಹೆಜ್ಜೆಗಳನ್ನು ತಿಳಿಯಿರಿ. ಈ ಸ್ಫೂರ್ತಿದಾಯಕ ಕಥೆಗೆ ಸಿದ್ಧರಿರುವಿರಾ? ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮುಳುಗೋಣ. ಬಾಲ್ಯ ಮತ್ತು ಶಿಕ್ಷಣ. 1. ಸಿದ್ಧಾರ್ಥನು ನಡೆಯಲು ಮತ್ತು ಮಾತನ್ನಾಡಲು ಕಲಿತ ಮೇಲೆ ಶಾಕ್ಯವಂಶದ ಹಿರಿಯರು ಸೇರಿ ಈ ಬಾಲಕನನ್ನು ಗ್ರಾಮದೇವತೆಯಾದ ಅಭಯಳ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲು ಶುದ್ಧೋದನನಿಗೆ ಸೂಚಿಸಿದರು. 2. ಶುದ್ಧೋದನನು ಅದಕ್ಕೆ ಒಪ್ಪಿ ಬಾಲಕನಿಗೆ ಉಡುಗೆ ತೊಡಿಸಿ ಸಿದ್ಧಗೊಳಿಸಲು ಮಹಾಪ್ರಜಾಪತಿಗೆ ಸೂಚಿಸಿದನು. 3. ದೇವಾಲಯಕ್ಕೆ ಕರೆದೊಯ್ಯಲು ಅವನನ್ನು ಚಿಕ್ಕಮ್ಮ ಸಿದ್ಧಗೊಳಿಸುತ್ತಿದ್ದಾಗ ಸಿದ್ಧಾರ್ಥನು ಮಧುರವಾದ ತನ್ನ ವಾಣಿಯಲ್ಲಿ, ನನ್ನನ್ನು ಎಲ್ಲಿಗೆ ಕರೆದೊಯ್ಯುತ್ತೀರಾ ಎಂದು ಕೇಳಿದನು. ದೇವಾಲಯಕ್ಕೆ ಕರೆದೊಯ್ಯುತ್ತಿದ್ದಾರೆ ಎಂಬುದನ್ನು ಕೇಳಿ ಅವನು ನಕ್ಕನು. ಅಂತೂ ಶಾಕ್ಯವಂಶದ ಪದ್ಧತಿಗನುಗುಣವಾಗಿ ದೇವಸ್ಥಾನಕ್ಕೆ ಹೋಗಿ ಬಂದನು. 4. ಸಿದ್ಧಾರ್ಥನು ತನ್ನ 8ನೇ ವಯಸ್ಸಿನಲ್ಲಿ ಶಿಕ್ಷಣವನ್ನು ಆರಂಭಿಸಿದನು. 5. ಮಹಾಮಾಯೆಯು ಕಂಡ ಕನಸನ್ನು ಅರ್ಥೈಸಲು ಈ ಮೊದಲು ಶುದ್ಧೋದನನು ಆಹ್ವಾನಿಸಿದ್ದ 8 ಜನ ಬ್ರಾಹ್ಮಣರು ಇವನ ಮೊದಲ ಬೋಧಕರಾದರು. 6. ಆ ಪಂಡಿತರು ತಮಗೆ ತಿಳಿದಿದ್ದನ್ನು ಬೋಧಿಸಿದ ಮೇಲೆ ಶುದ್ಧೋದನನು ಉದ್ದಿಕ್ಕ ದೇಶದ ಶ್ರೇಷ್ಠ ವಂಶಜನು, ಭಾಷಾಶಾಸ್ತ್ರ, ವ್ಯಾಕರಣ, ವೇದವೇದಾಂಗಗಳು ಮತ್ತು ಉಪನಿಷತ್ತಿನಲ್ಲಿ ಪಾರಂಗತನೆನಿಸಿದ್ದ ಸಬ್ಬಮಿತ್ತನೆಂಬ ಗುರುವಿಗೆ ಹೇಳಿಕಳುಹಿಸಿದನು. ಶುದ್ಧೋದನನು ಸುವರ್ಣಕಲಶದಿಂದ ಧಾರೆಯೆರೆದು ವಿಧಿವತ್ತಾಗಿ ಹುಡುಗನನ್ನು ಶಿಕ್ಷಣಕ್ಕಾಗಿ ಗುರುಗಳ ವಶಕ್ಕೆ ವಹಿಸಿಕೊಟ್ಟನು. ಸಿದ್ಧಾರ್ಥನಿಗೆ ಇವರು ಎರಡನೇ ಗುರು. 7. ಗೌತಮನು ಅವರಿಂದ ಅಂದಿನ ಎಲ್ಲ ದಾರ್ಶನಿಕ ಸಿದ್ಧಾಂತಗಳ ಪೂರ್ಣ ಪಾಂಡಿತ್ಯವನ್ನು ಗಳಿಸಿದನು. 8. ಇದರ ಜೊತೆಗೆ ಕಪಿಲವಸ್ತುವಿನಲ್ಲಿ ತನ್ನ ಆಶ್ರಮವನ್ನು ಹೊಂದಿದ್ದ ಅಲಾರಕಲಮನ ಶಿಷ್ಯನಾದ ಭಾರದ್ವಾಜ ಎಂಬುವವರಿಂದ ಚಿತ್ತದ ಏಕಾಗ್ರತೆ ಮತ್ತು ಧ್ಯಾನದ ಅಭ್ಯಾಸಕ್ರಮವನ್ನು ಸಿದ್ಧಾರ್ಥನು ಕಲಿತನು. ಸಿದ್ದಾರ್ಥ ಗೌತಮನ ಬಾಲ್ಯ ಮತ್ತು ಶಿಕ್ಷಣದ ಈ ಸ್ಫೂರ್ತಿದಾಯಕ ನೋಟ ಎಷ್ಟು ಅದ್ಭುತವಾಗಿತ್ತು! ಮಿನುಗುವ ನಕ್ಷತ್ರ ಅವನ ಆರಂಭಿಕ ದೇವಸ್ಥಾನ ಭೇಟಿಗಳು ಮತ್ತು ವಿದ್ವತ್ ತರಬೇತಿ ನಿಮ್ಮ ಹೃದಯವನ್ನು ಹೇಗೆ ಮುಟ್ಟಿತು? ಕಾಮೆಂಟ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ, ನಿಮ್ಮೊಂದಿಗೆ ಸಂಪರ್ಕಿಸಲು ಇಷ್ಟಪಡುತ್ತೇನೆ. ಧ್ವನಿ ಬಲೂನ್ ಈ ಕಥೆ ನಿಮ್ಮ ಕುತೂಹಲವನ್ನು ಹುಟ್ಟಿಸಿದರೆ ದೊಡ್ಡ ಥಮ್ಸ್ ಅಪ್ ಕೊಡಿ, ಪ್ರೀತಿಪಾತ್ರರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮ್ಮ ಪರಂಪರೆಯ ಇನ್ನಷ್ಟು ಉತ್ಕೃಷ್ಟ ಕಥೆಗಳಿಗಾಗಿ. ಮುಂದಿನ ಸಲ ತನಕ ಸ್ಫೂರ್ತಿಯಿಂದಿರಿ ಮತ್ತು ನಮಸ್ಕಾರ. ನಮಸ್ಕಾರ.